ನಮಸ್ಕಾರ. ಮುಂಬೈ ವಿರುದ್ಧ ಸೋಲುವ ಪಂದ್ಯ ಕೊನೆ ಓವರ್ನಲ್ಲಿ ಗೆದ್ದು ಮ್ಯಾನ್ ಆಫ್ the match ಆಗಿ ಅತ್ತರು Rajat Patidar. ಬಳಿಕ ನೀಡಿದರು ದೊಡ್ಡ ಹೇಳಿಕೆ. ಪ್ರಶಸ್ತಿ ಆಟಗಾರರಿಗೆ ನೀಡಿ ಮಾಡಿದರು ದೊಡ್ಡ ಘೋಷಣೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಮುಂಬೈ ವಿರುದ್ಧ RCB ಗೆದ್ದ ಬಳಿಕ ಕ್ಯಾಪ್ಟನ್ ಪಾಟಿದಾರ್ ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಭಿಮಾನಿಯಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಮುಂಬೈನ ವಾಂಖೆಡೆ ಅಂಗಳದಲ್ಲಿ ನಡೆದ ಟಾಟಾ IPL 2025ರ 20ನೇ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಮುಂಬೈ ಇಂಡಿಯನ್ಸ್ ತಂಡವನ್ನು ಕೊನೆಯ ಓವರ್ನಲ್ಲಿ 12 ರನ್ಗಳಿಂದ ವಿರೋಚಿತವಾಗಿ ಸೋಲುಣಿಸಿದೆ ಸ್ನೇಹಿತರೆ. ಇದರೊಂದಿಗೆ ಮುಂಬೈ ತಂಡ ಈ ಟೂರ್ನಿಯಲ್ಲಿ ಮೂರನೇ ಸೋಲಿನ ಮುಖಭಂಗವನ್ನ ಎದುರಿಸಿದೆ. ಮತ್ತು ಈ ಪಂದ್ಯದಲ್ಲಿ RCB ತಂಡ ಮುಂಬೈ ತಂಡವನ್ನ ವಾಂಖೆಡೆ ಅಂಗಳದಲ್ಲಿ ಬೀಟ್ ಮಾಡುವುದರೊಂದಿಗೆ ಬರೋಬ್ಬರಿ 10 ವರ್ಷಗಳ ಬಳಿಕ ಮುಂಬೈ ತಂಡವನ್ನ ತವರು ನೆಲದಲ್ಲಿ ಸೋಲಿಸಿದ ವಿಶೇಷ ಸಾಧನೆಯನ್ನ ಕೂಡ RCB ನಿರ್ಮಿಸಿತು ಸ್ನೇಹಿತರೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ನಮ್ಮ ಬೆಂಗಳೂರಿನ ಹುಲಿಗಳು ನಿಗದಿತ 20 ಓವರ್ಗಳಲ್ಲಿ 5 ವಿಕೆಟ್ ಕಳೆದುಕೊಂಡು 221 ರನ್ ಕಲೆ ಹಾಕಿತು ಸ್ನೇಹಿತರೆ. ತಂಡದ ಪರ ಮಾಜಿ ನಾಯಕ Virat kohli 67 ರನ್ ಹಾಗೂ ಹಾಲಿ ನಾಯಕ Rajat Patidar 64 ರನ್ ಬಾರಿಸಿ ಮಿಂಚಿದರೆ Jitesh Sharma ಕೊನೆಯಲ್ಲಿ 40 ರನ್ಗಳ ಒಂದೊಳ್ಳೆ ಕ್ಯಾಮಿಯೋ ಇನ್ನಿಂಗ್ಸ್ ಆಡಿದರು ಸ್ನೇಹಿತರೆ. ಇನ್ನು ಅತ್ತ ಮುಂಬೈ ತಂಡದ ಪರ Hardik Pandya ಹಾಗೂ ಟ್ರೆಂಟ್ ಬೋಲ್ಟ್ ತಲಾ 2 ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು 222 ರನ್ಗಳ ಕಠಿಣ ಗುರಿಯನ್ನು ಬೆನ್ನಟ್ಟಿದಂತ ಮುಂಬೈ ತಂಡಕ್ಕೆ ಪವರ್ ಪ್ಲೇನಲ್ಲಿ RCBಯ ಬೌಲರ್ಗಳು ಶಾಕ್ ನೀಡಿದರು ಸ್ನೇಹಿತರೆ. ಆದಾಗ್ಯೂ Tilak Varma ಹಾಗೂ Hardik Pandya ತಂಡದ ಗೆಲುವಿಗಾಗಿ ಹೋರಾಟ ನಡೆಸಿದರು. ಆದರೆ ಅದು ಸಾಕಾಗಲಿಲ್ಲ. ಅಂತಿಮವಾಗಿ ಮುಂಬೈ ಇಂಡಿಯನ್ಸ್ 20 ಓವರ್ಗಳಲ್ಲಿ 9 ವಿಕೆಟ್ ಕಳೆದುಕೊಂಡು 209 ರನ್ ಕಲೆ ಹಾಕಲಷ್ಟೇ ಶಕ್ತವಾಯಿತು. ಇದರೊಂದಿಗೆ 12 ರನ್ಗಳ ರೋಚಕ ಸೋಲನ್ನ ಮುಂಬೈ ತಂಡ ಎದುರಿಸಿದೆ ಮತ್ತು ತಂಡದ ಪರ Tilak Varma 56 ರನ್ ಹಾಗೂ ನಾಯಕ Hardik Pandya ಕೇವಲ 15 ಎಸೆತಗಳಿಂದ 42 ರನ್ ಸಿಡಿಸಿ ಮಿಂಚಿದರು. ಇನ್ನು ಕೊನೆಯ ಓವರ್ನಲ್ಲಿ 19 ರನ್ಗಳನ್ನು ಡಿಫೆಂಡ್ ಮಾಡಿದ Krunal Pandya ಇಂದಿನ ಪಂದ್ಯದಲ್ಲಿ 4 ಓವರ್ಗಳಲ್ಲಿ 4 ವಿಕೆಟ್ ಉರುಳಿಸಿದರು ಮತ್ತು Josh Hazelwood ಹಾಗೂ ಯಶ್ ದಯಾಲ್ ಕೂಡ ತಲಾ 2 ವಿಕೆಟ್ ಪಡೆದುಕೊಂಡರು. ಇದರೊಂದಿಗೆ RCB ಪಂದ್ಯದಲ್ಲಿ 12 ರನ್ಗಳ ರೋಚಕ ಗೆಲುವು ದಾಖಲಿಸಿದೆ ಮತ್ತು RCBಯ ಗೆಲುವಿನ ಕುರಿತು ಮಾತನಾಡಿದ ಪಾಟಿದಾರ್ ಈ ರೀತಿಯಾಗಿ ಹೇಳಿದ್ದಾರೆ. RCB ತಂಡದ ಈ ರೋಚಕ ಗೆಲುವು ವೈಯಕ್ತಿಕವಾಗಿ ಖುಷಿ ತಂದುಕೊಟ್ಟಿದೆ. ತಂಡದ ಎಲ್ಲ ಆಟಗಾರರು ಈ ಗೆಲುವಿಗಾಗಿ ಪರಿಶ್ರಮವನ್ನು ವಹಿಸಿದ್ದಾರೆ. ಹೀಗಾಗಿ ಇದು ಟೀಮ್ಗೆ ಸಂದ ವಿಕ್ಟರಿಯಾಗಿದೆ ಮತ್ತು ಟೀಮ್ ಎಫರ್ಟ್ಗೆ ಸಂದ ಗೆಲುವಾಗಿದೆ ಎಂದು ಪಾಟಿದಾರ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಬ್ಯಾಟಿಂಗ್ನಲ್ಲಿ ನಮ್ಮ ಆಲೋಚನೆಗಳು ಸುಲಭವಾಗಿತ್ತು, ಅದರಂತೆ ನಮ್ಮ ಬ್ಯಾಟ್ಸ್ಮನ್ಗಳು ಕೂಡ ಹಾಗೆ ಆಡಿದರು ಮತ್ತು ಬೌಲರ್ಗಳು ಕೂಡ ಇಂದಿನ ಪಂದ್ಯದಲ್ಲಿ ಅದ್ಭುತ ಆಟವನ್ನು ಆಡಿದರು. ವಿಶೇಷವಾಗಿ Krunal Pandya 20ನೇ ಓವರ್ನಲ್ಲಿ 19 ರನ್ ಡಿಫೆಂಡ್ ಮಾಡಿದ್ದು ಹಾಗೂ 19ನೇ ಓವರ್ನಲ್ಲಿ Josh Hazelwood Hardik Pandya ಅವರನ್ನ ಬಲಿ ಪಡೆದಿದ್ದು ಇವೆಲ್ಲವೂ ಮ್ಯಾಚ್ ಟರ್ನಿಂಗ್ ಕ್ಷಣಗಳಾಗಿವೆ ಎಂದು ಪಾಟಿದಾರ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಈ man of the match award ನಮ್ಮ ಬೌಲರ್ಗಳಿಗೆ ಸಲ್ಲಬೇಕು. ಏಕೆಂದರೆ ಇಂದಿನ ಪಂದ್ಯದಲ್ಲಿ ಅವರು 222 ರನ್ಗಳನ್ನು ಡಿಫೆಂಡ್ ಮಾಡಿಕೊಳ್ಳಲು ಶಕ್ತಿ ಮೀರಿದ ಹೋರಾಟವನ್ನು ನೀಡಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ಈ man of the match award ಸಲ್ಲಬೇಕು ಎಂದು ಹೇಳುವ ಮೂಲಕ ದೊಡ್ಡ ಘೋಷಣೆಯನ್ನ ಪಾಟಿದಾರ್ ಮಾಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆದರೂ ಈ ಗೆಲುವು ತಂಡದ ಡ್ರೆಸ್ಸಿಂಗ್ ರೂಮ್ನಲ್ಲಿ ಪಾಸಿಟಿವ್ ವೈಬ್ಸ್ ಅನ್ನ ತಂದಿದೆ. ಹೀಗಾಗಿ ಇದನ್ನೇ ಮುಂಬರುವ ಪಂದ್ಯಗಳಲ್ಲಿ ಕ್ಯಾರಿ ಮಾಡಲಿದ್ದೇವೆ ಎಂದು ಪಾಟಿದಾರ್ ತಿಳಿಸಿದ್ದಾರೆ.